ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಸ್ನೇಹಿತರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ವೆರಿ ಇಂಪಾರ್ಟೆಂಟ್ ಮಾಹಿತಿ ಬಂದಿರತಕ್ಕಂಥದ್ದು ಸ್ನೇಹಿತರೆ. ಅದೇನಂತಂದರೆ, ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಹಲವಾರು ತೊಂದರೆಗಳಾಗಿದ್ದವು ಅಭ್ಯರ್ಥಿಗಳಿಗೆ. ಸೊ ಅರ್ಜಿಯನ್ನು ಸಲ್ಲಿಸಿದ ನಂತರದಲ್ಲಿ ಪೇಮೆಂಟ್ಗೆ ಸಂಬಂಧಪಟ್ಟಿರುವ ಹಾಗೆ ಇಶ್ಯೂಗಳು ಬರ್ತಾ ಇದ್ದು ಸ್ನೇಹಿತರೆ. ಸೊ ಈ ಕುರಿತಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದೆ ಸ್ನೇಹಿತರೆ. ನೋಡಬಹುದು, ತಾವೇನಾದರೂ ಈ ಗ್ರಾಮ ಲೆಕ್ಕಾಧಿಕಾರಿಗಳು ಅಥವಾ ಗ್ರಾಮ ಆಡಳಿತಾಧಿಕಾರಿಗಳು ಏನು ಹುದ್ದೆಗಳಿವೆ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ತಮಗೇನಾದರೂ ಈ ಒಂದು ಪೇಮೆಂಟ್ಗೆ ಸಂಬಂಧಪಟ್ಟಿರುವ ಹಾಗೆ ತೊಂದರೆಗಳಾಗಿದ್ದರೆ ಇಲ್ಲೊಂದು ಇಮೇಲ್ ID ಕೊಟ್ಟಿದ್ದಾರೆ. ಆ ಇಮೇಲ್ IDಗೆ ತಾವು ಮೆಸೇಜ್ ಮಾಡೋದ್ರ ಮೂಲಕ ಅಥವಾ ಮೇಲ್ ಮಾಡೋದ್ರ ಮೂಲಕ ಅದನ್ನು ಪರಿಹರಿಸ್ಕೊಳ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. vaopayment@gmail.com ಅಂತಕ್ಕಂಥ ಒಂದು ಇಮೇಲ್ ವಿಳಾಸವನ್ನು ಕೊಟ್ಟಿದ್ದಾರೆ. ಸೊ ಈ ವಿಳಾಸಕ್ಕೆ ತಾವು ತಮ್ಮ ಅರ್ಜಿ ಸಂಖ್ಯೆನ ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿ, ತದನಂತರದಲ್ಲಿ ತಾವು ಅರ್ಜಿ ಶುಲ್ಕ ಸಲ್ಲಿಸಿದಂತಕ್ಕಂಥ ವಿವರಗಳನ್ನು, ಅಂದರೆ ತಾವು ಏನು GPay ಮಾಡಿದರೆ ಅಥವಾ ಏನು ಫೋನ್ಪೇ ಏನಾದರೂ ಮಾಡಿದರೆ ಅದರದ ಒಂದು ಸ್ಕ್ರೀನ್ಶಾಟನ್ನು ತೆಗೆದುಕೊಂಡು ಅದನ್ನು ಇದಕ್ಕೆ ಅಟ್ಯಾಚ್ ಮಾಡಿ, ಈ ಇಮೇಲ್ ಮಾಡೋ ಸಂದರ್ಭದಲ್ಲಿ ಅಟ್ಯಾಚ್ ಮಾಡಿ ಅದನ್ನು ತಾವು ಈ ಒಂದು ಏನು KAಗೆ ಕಳಿಸಿದ್ರೆ 2 ದಿನಗಳಲ್ಲಿ ಅದನ್ನು ಅಪ್ಡೇಟ್ ಮಾಡಿ ತಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಳ್ಳುವ ಹಾಗೆ ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇದೀಗ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಯಾವ ರೀತಿ ಅರ್ಜಿ ಈ ಒಂದು ಇಮೇಲನ್ನು ಕಳಿಸ್ಬೇಕಂತ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ಹೇಳ್ತೇನೆ ಸ್ನೇಹಿತರೆ. ಸೊ ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ಓಕೆ ಸ್ನೇಹಿತರೆ, ತಾವು ಇಲ್ಲಿ ನೋಡಬಹುದು, ನಿಮ್ಮ ಮೊಬೈಲಲ್ಲಿರ್ತಕ್ಕಂಥ ಏನು ಒಂದು ಜಿಮೇಲ್ ಇದೆ, ಆ ಜಿಮೇಲು ಅಥವಾ ನೀವು ಯಾವ ಒಂದು ಇಮೇಲನ್ನು ಆ್ಯಪನ್ನು ಯೂಸ್ ಮಾಡ್ತಾ ಇದ್ದೀರಿ, ಸೊ ಅದನ್ನು ಓಪನ್ ಮಾಡಿ. ಅದನ್ನು ಓಪನ್ ಮಾಡಿದ ನಂತರದಲ್ಲಿ ಅಲ್ಲಿ ಫ್ರಾಮ್ ಅಂತ ಇರುತ್ತೆ ಸ್ನೇಹಿತರೆ. ಫ್ರಾಮ್ ಅಂತ ಇದ್ದಲ್ಲಿ ತಮ್ಮ ಒಂದು ಇಮೇಲ್ IDಯನ್ನು ಹಾಕೊಳ್ಳಿ. ಇದು ನನ್ನ ಇಮೇಲ್ ID. ತದನಂತರದಲ್ಲಿ ಟು ಅಂತ ಇದೆ. ಈ ಟು ಅಂತ ಇದ್ದಲ್ಲಿ ಅದು ಅವರೇನು ಕೊಟ್ಟಿದ್ದಾರೆ ಸ್ನೇಹಿತರೆ, VAO payment ಅಂತ ಅವರೇನು ಒಂದು ವಿಳಾಸ ಕೊಟ್ಟಿದ್ದಾರೆ ಸ್ನೇಹಿತರೆ. ಆ ಒಂದು ವಿಳಾಸವನ್ನು ತಾವು ಎಲ್ಲಿಯೂ ಸ್ಪೇಸ್ ಕೊಡಲಾರ್ದೆ ಅದನ್ನು ಟೈಪ್ ಮಾಡ್ಕೊಳ್ಳಿ. ಟೈಪ್ ಮಾಡಿಕೊಂಡು ಅದನ್ನು ಈ ರೀತಿ ತಾವು ಸೆಂಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, vaopayment@gmail.com ಅಂತ ಇದೆ. ಇಲ್ಲಿ ನಾವು ರೆಸಿಪಿಯೆಂಟನ್ನು ಆ್ಯಡ್ ಮಾಡಿದ್ವಿ. ಅದಾದ ನಂತರದಲ್ಲಿ ಕೆಳಗಡೆ ನೀವು ಇಲ್ಲಿ ಸಬ್ಜೆಕ್ಟ್ ಅಂತ ಇದೆ, ನೀವು ಸಬ್ಜೆಕ್ಟನ್ನು ನೀವು ಹಾಕೋಬೋದು ಸ್ನೇಹಿತರೆ. ಅಲ್ಲಿ ಏನು ನಿಮ್ಮ ಒಂದು ಶುಲ್ಕ ಪಾವತಿ ಕುರಿತಾಗಿದೆ ಅಂತ ಹಾಕೋಬೋದು, ಅಥವಾ ನೀವು ಅದನ್ನು ಖಾಲಿ ಬಿಟ್ಟರು ಕೂಡ ಏನು ತೊಂದರೆ ಇಲ್ಲ. ಸೊ ತದನಂತರದಲ್ಲಿ ತಾವು ಇಲ್ಲಿ ನೋಡ್ಬೋದು, ಕೆಳಗಡೆ ನೀವು ಒಂದು ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಹಾಕಬೇಕು. ಇಲ್ಲಿ ಅಪ್ಲಿಕೇಶನ್ ನಂಬರ್ ಅಂತ ತೆಗೆದುಕೊಳ್ಳಿ ಸ್ನೇಹಿತರೆ. ಸೊ ಅಪ್ಲಿಕೇಶನ್ ನಂಬರ್ ಹಾಕಬೇಕು. ತದನಂತರದಲ್ಲಿ ತಮ್ಮ ಡೇಟ್ ಆಫ್ ಬರ್ತನ್ನು ಅಲ್ಲಿ ಹಾಕ್ಕೊಳ್ಳಿ. ಕೆಳಗಡೆ ತಮ್ಮ ಡೇಟ್ ಆಫ್ ಬರ್ತನ್ನು ಕೂಡ ಹಾಕ್ಕೊಳ್ಳಿ, DOB ಅಂತ ಹಾಕ್ಕೊಳ್ಳಿ. ಸೊ ಇದಾದ ನಂತರದಲ್ಲಿ ತಾವು ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನಂತಂದರೆ ಇಲ್ಲಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಏನು ಅಟ್ಯಾಚ್ ಮಾಡಬೇಕಂತಂದರೆ, ನೀವು ಅಲ್ಲೇನು ಪೇಮೆಂಟ್ ಮಾಡಿರ್ತಕ್ಕಂಥ ಏನು ದಾಖಲಾತಿ ಇದೆ, ಆ ದಾಖಲಾತಿಯನ್ನು ಇಲ್ಲಿ ಅಟ್ಯಾಚ್ ಮಾಡಿ ಸ್ನೇಹಿತರೆ. ಸೊ ಈ ರೀತಿ ಅಪ್ಲಿಕೇಶನ್ ನಂಬರು ಮತ್ತು ಡೇಟ್ ಆಫ್ ಬರ್ತ್ ಎರಡನ್ನೂ ಹಾಕಿದ ನಂತರ ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನಂತಂದರೆ, ನೀವು ಕಳಿಸ್ತಾ ಇರ್ತಕ್ಕಂಥ ಮೇಲ್ ID ಸರಿಯಾಗಿದೆ ಇಲ್ಲ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. vaopayment@gmail.com ಅಂತಕ್ಕಂಥದ್ದು. ಸೊ ಇದನ್ನು ಚೆಕ್ ಮಾಡಿಕೊಂಡು ತದನಂತರದಲ್ಲಿ ಇಲ್ಲಿ ತಾವು ಇದನ್ನು ಕಳಿಸ್ಬೇಕಾಗುತ್ತೆ. ಸಬ್ಜೆಕ್ಟು ನೀವು ನೋಡ್ಬೋದು, ಇಲ್ಲಿ ಅರ್ಜಿ ಶುಲ್ಕ ಅಂತ ಆದರೂ ಹಾಕ್ಬೋದು ಅಥವಾ ಏನಿದು ಪೇಮೆಂಟ್ ಇಶ್ಯೂ ಅಂತ ಕೂಡ ಹಾಕೋಬೋದು. ಪೇಮೆಂಟ್ ಇಶ್ಯೂ ಅಂತ ಕೂಡ ಹಾಕಿ ತದನಂತರದಲ್ಲಿ ತಾವು ಇದನ್ನು ಕಳಿಸ್ಬೋದು ಸ್ನೇಹಿತರೆ. ಇದನ್ನು ಸೆಂಡ್ ಮಾಡಿದ್ರೆ ಅವರಿಗೆ ಸೆಂಡ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ very important application number, date of birth, ತದನಂತರದಲ್ಲಿ ತಾವು ಕಳಿಸಿರ್ತಕ್ಕಂಥ ಏನು ಸ್ಕ್ರೀನ್ಶಾಟ್ ಇದೆ, ತಮ್ಮ ಒಂದು ಪೇಮೆಂಟ್ ಸ್ಕ್ರೀನ್ಶಾಟ್ ಇದೆ, ಅದನ್ನು ಹಾಕಿ ಅದನ್ನು ಸೆಂಡ್ ಮಾಡಿದ್ರೆ ಅವರಿಗೆ ಸೆಂಡ್ ಆಗುತ್ತೆ. ತದನಂತರದಲ್ಲಿ 2 ದಿವಸದ ನಂತರ ತಮಗೆ ತಮ್ಮ ಅಪ್ಲಿಕೇಶನ್ ಲಭ್ಯ ಆಗುತ್ತೆ. ಸೊ ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಬಹಳಷ್ಟು ಜನರಿಗೆ ತೊಂದರೆ ಆಗಿದೆ. ಸೊ ಇದನ್ನು ದಯವಿಟ್ಟು ಎಲ್ಲ ಅಭ್ಯರ್ಥಿಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮಾಹಿತಿ ನಿಮಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದ.